ಈ ಸಭೆಯನ್ನು ಕರೆದ ಮುಖ್ಯ ಉದ್ದೇಶವೇನೆಂದರೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಹುಟ್ಟುಹಬ್ಬದ ಪ್ರಯುಕ್ತ ಬೀದರದಲ್ಲಿ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ದಿನಾಂಕ 26, 27, 28, 3 ದಿವಸ ನೆಹರು ಕ್ರೀಡಾಂಗಣ ಬೀದರದಲ್ಲಿ ಈ ಕ್ರೀಡಾಕೂಟವು ಬಹಳ ವಿಜೃಂಭಣೆಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಪೌರಾಡಳಿತ ಮಂತ್ರಿ ಆಗಿರ್ತಕ್ಕಂತಹ ರಹೀಂ ಖಾನ್ ಸಾಹೇಬರು ಮತ್ತು ಶಿವರಾಜ್ ಹಾಸನ್ಕರ್ ಮಾಜಿ ಜಿಲ್ಲಾ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಅದೇ ರೀತಿಯಾಗಿ ನನ್ನ ಅಕ್ಕಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರು, ಕ್ರೀಡಾ ಪ್ರೇಮಿಗಳು ಮತ್ತು ಇನ್ನುಳಿದ ಎಲ್ಲ ದಲಿತ ಸಂಘಟನೆಯ ಕಾರ್ಯಕರ್ತರು, ಕ್ರೀಡಾ ಪ್ರೇಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡಿಕೊಡಲು ನಿನ್ನೆ ನನ್ನೊಂದಿಗೆ ಸಭೆಯಲ್ಲಿ ಎಲ್ಲರೂ ಕೈ ಜೋಡಿಸಿ ಹೇಳಿದ್ದಾರೆ. ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಯಶಸ್ವಿ ಮಾಡೋದಕ್ಕೆ ಅವರೆಲ್ಲರೂ ನನ್ನೊಂದಿಗೆ ಕೈ ಜೋಡಿಸಲು ಸಿದ್ಧರಾಗಿದ್ದಾರೆ. ಈಗ ಮತ್ತೆ ತಾವು ಏನಾದ್ರು ಕೇಳಬೇಕಾದ್ರೆ ಕೇಳಬಹುದು. ಅದಕ್ಕೆ ಅಂದರೆ ಗುಲ್ಬರ್ಗ ಮತ್ತು ಧಾರವಾಡ ಅಲ್ಲಿಂದ ನಾಲ್ಕು ಟೀಮ್ ಬರ್ತಾ ಇವೆ. ಬೀದರ್ದಿಂದ ನಾಲ್ಕು ಟೀಮ್ಗಳಿವೆ. ಹೈದರಾಬಾದ್ದಿಂದ ನಾಲ್ಕು ಟೀಮ್ಗಳಿವೆ. ಇನ್ನೊಂದು ಪರಭಾನಿದ ಒಂದು ಬರ್ತಕ್ಕಂಥ ಸಾಧ್ಯತೆ ಇದೆ. ಏನಾದರೂ ಕನ್ಕರೆನ್ಸ್ ನನಗೆ ಬಂದಿಲ್ಲ, ಅವರು ಬರ್ತೇವೆ ಅಂತ ಹೇಳಿದ್ದಾರೆ. ಅದನ್ನು ವೇಟ್ ಮಾಡ್ತಾ ಇದ್ದಾರೆ. ಟೋಟಲ್ 10 ಟೀಮ್ಗಳು, ಟೋಟಲ್ 10 ಟೀಮು, 3 ದಿವಸ ಈ ಕ್ರೀಡಾ ಕೂಟ ನಡೀತಾ ಇದೆ.
ಸರ್, ಗುಲ್ಬರ್ಗಾದಿಂದ?
ಪ್ರೈಸ್ ಮನಿ ಫಸ್ಟ್ ಬಂದವರಿಗೆ ನಾವು ಗೋಲ್ಡನ್ ಟ್ರಾಫಿ, ಮೆಡಲ್, ಸರ್ಟಿಫಿಕೇಟ್ ಮತ್ತು ₹25,000 cash. Second ಬಂದವರಿಗೆ ಟ್ರೋಫಿ ಇದೆ, 15,000 ರೂಪಾಯಿ ಕ್ಯಾಶ್ ಇದೆ, ಅವರಿಗೂ ಸಹ ಸರ್ಟಿಫಿಕೇಟ್ ಇದೆ. ಅದೇ ರೀತಿಯಾಗಿ ಈ ಕ್ರೀಡಾಕೂಟದಲ್ಲಿ best scorer trophy separate ಇದೆ. ಬೆಸ್ಟ್ ಗೋಲ್ ಕೀಪರ್ ಅವ್ರಿಗೆ ಟ್ರಾಫಿ ಸಪರೇಟ್ ಇದೆ. ಬೆಸ್ಟ್ ಡಿಫೆಂಡರ್ಗೆ ಟ್ರಾಫಿ ಸಪರೇಟ್ ಇದೆ. ಆಲ್ರೌಂಡ್ ಬೆಸ್ಟ್ಗೆ ಟ್ರಾಫಿ ಸಪರೇಟ್ ಇದೆ. ಮ್ಯಾನ್ ಆಫ್ the ಮ್ಯಾಚ್ಗೆ ಟ್ರಾಫಿ ಸಪರೇಟ್ ಇದೆ ಮತ್ತು ಯಂಗೆಸ್ಟ್, ಗ್ರೋಯಿಂಗ್ ಯಂಗೆಸ್ಟ್ ಪ್ಲೇಯರ್ಗೆ ಒಂದು ಟ್ರಾಫಿ ಸಪರೇಟ್ ಇದೆ.
ಇಂತ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟು. ಮಾರ್ನಿಂಗ್ ಅವರ್ಸ್ ಮೂರು ಮ್ಯಾಚಸ್ಸು, ಆಫ್ಟರ್ನೂನ್ ಎರಡು ಅಥವಾ ಮೂರು. ಟೈಮಿಂಗ್ ನೋಡ್ಕೊಂಡು depend upon the situation daily minimum ನಾಲ್ಕು ಮ್ಯಾಚ್ ಅಂತ ಆಗ್ಯಾವ.
ವಿಶೇಷ ಏನ್ ಸರ್ ಇದು?
ವಿಶೇಷ ಇದು ಮಾಡ್ತಕ್ಕಂಥ ಉದ್ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ.
ಯಾಕೆ ಮಾಡ್ತಾ ಇದ್ದೀರಿ ಸರ್?
ಅದು ಅಲ್ಲದೇನೆ ಈ ಭಾಗದಲ್ಲಿ ಫುಟ್ಬಾಲ್ ಮೊದಲಿದ್ದಂಗೆ ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಎಲ್ಲ ಯಂಗ್ ಜನರೇಷನ್ಗೆ ಎನ್ಕರೇಜ್ ಕೊಡೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕಂಟಿನ್ಯೂ ಮಾಡಬೇಕಂತಿದೆ. ಈ ವರ್ಷದಿಂದ ಎಲ್ಲ ನೋಡಿ ನಿಮ್ಮೆಲ್ಲರ ಸಹಕಾರದಿಂದ ಒಳ್ಳೆ ರೀತಿಯಿಂದ ಸಕ್ಸಸ್ ಆದರೆ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ವಿಚಾರ.